Hi friends, welcome to the my channel. ಇವತ್ತಿಂದ ನಾನು ಥ್ರೆಡ್ ವರ್ಕ್ ಮಾಡುವುದು ಹೇಗೆ ಅಂತ ಹೇಳ್ಕೊಡ್ತೀನಿ. ರೆಡಿ ಬ್ಲೌಸಿಗೆ ಥ್ರೆಡ್ ವರ್ಕನ್ನು ಹೇಗೆ ಮಾಡ್ಬೋದು ಅಂತ. ಫಸ್ಟಿಗೆ 6 ಎಳೆ ದಾರನ ತೊಗೊಂಡಿದ್ದೇನೆ ಎಂಬ್ರಾಯ್ಡ್ರಿ ಮಾಡೋಕ್ಕೆ. ಇಲ್ಲಿ ನೋಡಿ, ಫಸ್ಟಿಗೆ ಹಾಕಿದ್ದೇನೆ ನಾನು ಬೀಡ್ಸಿನ ವರ್ಕ್. ಇದು ಬೀಡ್ಸಿನ ನಡುವೆ ಇದು ಫ್ಲವರ್ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಬೀಡ್ಸಿಂದ ಹಾಕಿದ್ದೇನೆ ನಾನು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೇನೆ ಬೀಡ್ಸ್ ವರ್ಕ್ ಹೇಗೆ ಮಾಡೋದಂತ. ಇವತ್ತು ಫಸ್ಟ್ ಡೇ ನೋಡಿ, ರೆಡಿ ಬ್ಲೌಸಿಗೆ ಕೈಗೆ ವರ್ಕನ್ನು ಹಾಕೋದನ್ನು ಹೇಳ್ತಾ ಇದ್ದೇನೆ ನಾನು. ಹ್ಯಾಂಡ್ ವರ್ಕ್, ತೋಳಿಗೆ ವರ್ಕನ್ನು ಹಾಕ್ತಾ ಇದ್ದೇನೆ ನಾನು ಫಸ್ಟಿಗೆ. ಇಲ್ಲಿ ನೋಡಿ, ಸೂಜಿಯನ್ನು ದಪ್ಪಗೆ ಎಳೆದು ಮತ್ತು ಉದ್ದಕ್ಕೆ ಎಳೆದನ್ನೇ ತಗೋಬೇಕು. ಯಾಕಂದರೆ ನಾವು ರೆಡಿ ಬ್ಲೌಸಿಗೆ ವರ್ಕ್ ಹಾಕ್ತಿದ್ದೀವಲ್ಲ, ಫಸ್ಟಿಗೆ ಮಿಡಲಲ್ಲಿ ತಗೋಬೇಕು, ಫ್ಲವರ್ ಮಾಡ್ತಿದ್ದೀವಲ್ಲ ಅದಕ್ಕಾಗಿ. ಮಿಡಲಲ್ಲಿ ತಗೊಂಡು ಅಲ್ಲೇ ನೆಕ್ಸ್ಟ್ ಮತ್ತು ಅಲ್ಲೇ ಸೂಜಿಯನ್ನು ಹಾಕಿ ಅಲ್ಲೇ ತಗೋಬೇಕು ದಾರಾನ. ಅಲ್ಲಿ ಸ್ಮಾಲ್ ಫ್ಲವರ್ ಆಗುತ್ತೆ, ಬೀಡ್ಸ್ ಒಂದು ಫ್ಲವರ್ ಬೀಡ್ಸು ನೋಡಿ. ಅದರ ಮೇಲೆ ಏನು ಮಾಡಬೇಕು, ಮತ್ತೆ ಒಳಗಿಂದನೇ ತಗೋಬೇಕು, ಮ್ಯಾಗಿಂದ ತಗೋಬಾರ್ದು, ತಪ್ಪಾಗುತ್ತೆ. ಈಗ ಒಳಗಿಂದ ತಗೋಬೇಕು. ನೆಕ್ಸ್ಟ್ ಒಳಗಿಂದ ತಗೊಂಡು ದಾರಾನ ಒಂದು ಸ್ಮಾಲು ಒಂದು ಬಿಗ್ ಎಳಬೇಕು, ಮಿಡಲಲ್ಲೇ ಹಾಕ್ಕೋಬೇಕು. ನೋಡಿ, ಫ್ಲವರ್ ಆಯ್ತು. ಅಲ್ಲಿ ಸಣ್ಣದು ಪೆಟಲ್ಸ್, ಸಾರಿ ಪೆಟಲ್ ಆಗಿತ್ತು, ವರ್ಲ್ಡ್ ಮಿಸ್ಟೇಕ್ ಮಾಡಿದ್ದು ನಾನು. ಪೆಟಲ್ ಆಯಿತು, ಫ್ಲವರ್ ಪೆಟಲ್ಲು. ನೋಡಿ, ಹೀಗೆ ಎಲ್ಲನೂ ಹಾಕ್ಕೋಬೇಕು. ಇದು ಹಾಕೋದ್ರಿಂದ ರೆಡಿ ಬ್ಲೌಸಿಗೆ ಮತ್ತೆ ಚೆನ್ನಾಗಿ ಕಾಣಿಸ್ತೈತೆ. ಸ್ಮಾಲಾಗಿ ವರ್ಕ್ ಇದು, ಭಾಳ ಸಿಂಪಲ್ ವರ್ಕು. ನೀವು ಮನೆಯಲ್ಲಿ ಟ್ರೈ ಮಾಡಿ, ಭಾಳ ಅಂದರೆ ಭಾಳ ತುಂಬ ಸುಲಭವಾಗಿ ಆಗುತ್ತದೆ ಮನೆಯಲ್ಲಿ. ಇದಕ್ಕೇನು ಜಾಸ್ತಿ ಖರ್ಚಾಗಲ್ಲ ನಿಮಗೆ. ಬೀಡ್ಸು, ಆಮೇಲೆ ಬೀಡ್ಸ್ ಹಾಕೋದ್ರಿಂದ ಭಾಳ ಶೋ ಆಗಿ ಕಾಣುತ್ತದೆ. ನಾವು ಜಸ್ಟ್ ದಾರದಿಂದ ಮಾಡಿದರೆ ಅದು ಶೋ ಕಾಣಲ್ಲ, ನಡಕ್ಕೆ ಬೀಡ್ಸ್ ಹಾಕಿದರೆ ಭಾಳ ಚಂದವಾಗಿ ಕಾಣುತ್ತದೆ ಡಿಸೈನು ಭಾಳ. ನೋಡಿ, ಎಷ್ಟು ನಾವು ಸೂಕ್ಷ್ಮವಾಗಿ ಹಾಕ್ತೇವೋ ಅನ್ನೋದು ಡಿಪೆಂಡೆಡ್ಡು. ಯಾಕಂದರೆ ದಾರ ಗಂಟು ಆಗೋ ಚಾನ್ಸಸ್ ಭಾಳ ಇರ್ತದೆ, ಅದಕ್ಕಾಗಿ ನೋಡಿ.
ಇಲ್ಲಿ ನೋಡಿ, ಲಾಸ್ಟ್ ಒನ್ ಸ್ವಲ್ಪ ಕ್ಯಾಮ್ರಾದಿಂದ ತೆಳಗಾಗಿದೆ, ಯಾಕಂದರೆ ಇದು ರೆಡಿ ಬ್ಲೌಸಿಗೆ ಹಾಕ್ತಾ ಇರೋದಲ್ಲ. ಸ್ವಲ್ಪ ನೋಡಿ, ರೆಡಿ ಆದಮೇಲೆ ಹಿಂದುಗಡೆಯಿಂದ ಲಾಕ್ ಮಾಡಬೇಕು. ಗಂಟು ಹಾಕಬೇಕು ಅದಕ್ಕೆ, ಇಲ್ಲಾಂದರೆ ಬಿಚ್ಚಿ ಹೋಗುತ್ತದೆ ಅದು. ಅದಕ್ಕಾಗಿ ಗಂಟು ಹಾಕಿ ಆಗಿತ್ತೀಗ ನೋಡಿ. ಬ್ಯಾಕ್ ಸೈಡ್ ಈಗ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಾಗಿತ್ತು ನೋಡಿ, ಫಿನಿಶಿಂಗ್ ಹೇಗಾಗಿದೆ ಅಂತ ನೋಡಿ. ಫಿನಿಶಿಂಗ್ ನೋಡಿ. ಈಗ ಮಿಡಲಲ್ಲಿ ಡಿಸೈನ್ ಇದೆ ಅಲ್ಲ ಬೀಡ್ಸು, ಅದಕ್ಕೆ ವರ್ಕ್ ಮಾಡೋಣ. ಅಪೋಸಿಟ್ ಕಲರ್ ಆಗಿ ಇನ್ನೊಂದು ಕಲರನ್ನು ತೊಗೊತಾ ಇದ್ದೀನಿ. ನೋಡಿ, ಸೂಜಿಗೆ ಪುಣಿಸ್ಕೊಳ್ಳೋಣ. ಅಪೋಸಿಟ್ ಕಲರ್ ಮಾಡೋದ್ರಿಂದ ಡಿಸೈನ್ ಎದ್ದು ಕಾಣಿಸ್ತದೆ. ಒಂದೇ ಕಲರ್ ಮಾಡೋದ್ರಿಂದ ಅಷ್ಟೊಂದು ಲುಕ್ ಬರೋದಿಲ್ಲ ಡಿಸೈನಿಗೆ. ಬೀಡ್ಸ್ ಎದ್ದು ಕಾಣಬೇಕಂದ್ರೆ ಅದರ ಮೇಲೆ ಔಟ್ಲೈನ್ ಆಗಿ ನಾನು ವರ್ಕ್ ಮಾಡ್ತಾಯಿದ್ದೇನೆ ನೋಡಿ. ಇದು ನನ್ನ ಫಸ್ಟ್ ಡಿಸೈನು. ಇದು ಸಿಂಪಲ್ಲಾಗಿ ಹಾಕಿದ್ದೇನೆ ನಾನು. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ಮಾಡಿ ನೋಡಿ. ಫಸ್ಟಿಗೆ ಒಂದು ವೇಸ್ಟ್ ಬಟ್ಟೆಯಲ್ಲಿ ಹಾಕಿ ಡಿಸೈನು, ಅದು ಫಿನಿಶಿಂಗ್ ಹೆಂಗೆ ಬರುತ್ತೆ ಅಂತ ನೋಡ್ಕೊಳ್ಳಿ. ಫಸ್ಟಿಗೇ ನಿಮ್ಮ ಚೆನ್ನಾಗಿ ಬ್ಲೌಸಿಗೆ ಹಾಕಕ್ಕೆ ಹೋಗಬೇಡಿ, ಯಾಕಂದರೆ ಫಸ್ಟಿಗೆ ಸ್ವಲ್ಪ ಕೈ ಹಿಡುತ್ತದೆ ಡಿಸೈನ್. ಒಂದು 4-5 ಬೀಡ್ಸ್ ಹಾಕಿ, ಬೀಡ್ಸ್ ಇದ್ದರೆ ಬೀಡ್ಸ್ ಹಾಕಿ, ಇಲ್ಲಾಂದರೆ ದಾರದಿಂದಲೇ ಮಾಡ್ಬೋದು. 6 ಎಳೆ ದಾರ ಬೇಕು ಅದಕ್ಕೆ, ಎಂಬ್ರಾಯ್ಡ್ರಿ ಮಾಡುವ ದಾರ ಬೇಕು. ಫಸ್ಟಿಗೆ ಬೇಸಿಕ್ಕಾಗಿ ಒಂದು ವೇಸ್ಟ್ ಬಟ್ಟೆಯಲ್ಲಿ ಹಾಕಿ ಡಿಸೈನನ್ನು ನೋಡ್ಕೊಳ್ಳಿ. ಸ್ಟೆಪ್ ಬೈ ಸ್ಟೆಪ್ ಒಂದೊಂದಾಗಿ ಹಾಕಿ ನೋಡಿ ಹೇಗೆ ಬರುತ್ತೆ ಫಿನಿಶಿಂಗು ಡಿಸೈನು ಅಂತ. ಈಗ ನೋಡಿ ಹಾಕ್ತಾಯಿದ್ದೀನಿ ನಾನು.
ಈಗ ಮೊಳೆ ಸುತ್ತನ ಸುತ್ತಕೊಂಡ್ರೆ ಫ್ಲವರ್ ಆಗುತ್ತದು. ಹಾಂ, ಫ್ಲವರ್ ನೀವು ಕರೆಕ್ಟಾಗಿ ಹಾಕಿಲ್ಲ ಅಂದರೆ ಅದು ಹೋಗಿಬಿಡುತ್ತೆ. ಆ ರೀತಿ ಹಾಕ್ಕೋಬೇಕು ನೋಡಿ. ಫಸ್ಟಿಗೆ ತಗೋಬೇಕು, ಮಿಡಲಲ್ಲಿ ಹಾಕ್ಕೋಬೇಕು. ಆಮೇಲೆ ಮತ್ತೆ ಈ ಸೈಡಿಂದ ಮತ್ತೆ ಒಳಗಿಂದಾನೇ ತಗೋಬೇಕು ಥ್ರೆಡ್ಡನ್ನು, ಮತ್ತೆ ಮಿಡಲಲ್ಲಿ ಹಾಕ್ಕೋಬೇಕು. ಮತ್ತು ಅಲ್ಲಿ ಮಿಡಲಲ್ಲೇ ತಗೋಬೇಕದು. ಫಸ್ಟ್, ಸೆಕೆಂಡ್, ಥರ್ಡ್ ಮೂರು ಸುತ್ತನ ಹಾಕ್ಕೊಂಡು ಮತ್ತೆ ಅಲ್ಲೇ ಮಿಡಲಲ್ಲೇ ಒಳಗಡೆಯಿಂದ ತಗೋಬೇಕು. ಫ್ಲವರ್ ಆಗುತ್ತದು, ಒಂದು ಫ್ಲವರ್ ಆಗಿತ್ತು ನೋಡಿ. ಈಗ ಮತ್ತು ನೆಕ್ಸ್ಟ್ ಒಂದು ತೊಗೋಬೇಕಂದ್ರೆ ನೀವು ಒಳಗಿಂದಾನೇ ತೊಗೋಬೇಕು ಸೂಜಿನ, ಇಲ್ಲ ಹೊರಗಡೆಯಿಂದ ತೊಗೊಂಡ್ರೆ ಅದು ದಾರ ಮೇಲ್ಗಡೆ ಬರುತ್ತದೆ, ಡಿಸೈನ್ ಚೆನ್ನಾಗಿ ಕಾಣೋದಿಲ್ಲ, ಡಿಸೈನೇ ಆಗೋದಿಲ್ಲ ಅದು ಫಸ್ಟ್ ಆಫ್ ಆಲ್. ನೋಡಿ, ಈಗ ಒಳಗಿಂದಾನೇ ಸೂಜಿಯನ್ನು ತೊಗೊತಾ ಹೋಗಬೇಕು. ಮೂರು ಸುತ್ತನೇ ಅಷ್ಟೇ ತೊಗೋಬೇಕು, ಫ್ಲವರ್ ಆಗುತ್ತದೆ. ನೀವು ಜಾಸ್ತಿ ತೊಗೊಂಡ್ರೆ ಅದು ಗಂಟಾಗುತ್ತದೆ, ಫ್ಲವರ್ ಆಗೋದಿಲ್ಲ ಅಲ್ಲಿ ನೋಡಿ. ಇದು ರೆಡಿ ಬ್ಲೌಸಿಗೆ ಹಾಕ್ತಾರಂಥ ಡಿಸೈನು. ನೀವು ಬೇಕಾದರೆ ಸ್ಟಿಚ್ ಮಾಡೋ ಮೊದಲೇ ನಿಮ್ಮ ಬ್ಲೌಸಿಗೆ ಡಿಸೈನ್ ಹಾಕ್ಕೋಬೇಕಂದ್ರೆ ನೀವು ನಿಮ್ಮ ಸ್ಟಿಚ್ ಮಾಡುವಂಥ ಯಾರಾದರೂ ಇರ್ತಾರಲ್ಲ ಟೇಲರ್, ಅವ್ರ ಕಡೆ ಹೋಗಿ ಮಾರ್ಕಿಂಗನ್ನು ಮಾಡ್ಕೊಂಡು ಬರ್ಬೇಕು ನೀವು, ಹಾಗೆ ಹಾಕಬೇಡಿ. ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಅದನ್ನು ಹೇಳ್ಕೊಡ್ತೇನೆ ಹೇಗೆ ಮಾರ್ಕನ್ನು ಮಾಡ್ಕೋಬೇಕು ಅಂತ. ಇವತ್ತು ಫಸ್ಟ್ ಡೇ ನಂದು ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು. ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ
ಹಾಗೂ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ ದಯವಿಟ್ಟು ಎಲ್ಲರಿಗೂ. ನೋಡಿ, ಈ ರೀತಿ ವರ್ಕನ್ನು ಡೈಲಿ ಹಾಕ್ತೀನಿ ನಾನು. ಬ್ಲೌಸಿಗೆ ಡಿಸೈನ್ ಹಾಕೋದು, ಆಮೇಲೆ ಬೇಸಿಕ್ಕು ಎಲ್ಲನೂ ಇನ್ಮೇಲಿಂದ ವಿಡಿಯೋ ಹಾಕ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಟಿಫಿಕೇಷನ್ ಬರುತ್ತದೆ ನಿಮಗೆ. ಬೆಲ್ ಐಕನನ್ನು ಆನ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ. ಮಿಡಲಲ್ಲಿ ಡಿಸೈನಿಗೆ ಹಾಕ್ತಾ ಇದ್ದೇನೆ ಈಗ. ಕಾಣಿಸ್ತಿದೆ ನಿಮಗೆಲ್ಲರಿಗೂ. ಸ್ವಲ್ಪ ಮಿಸ್ಟೇಕ್ ಆಗಿದೆ, ದಯವಿಟ್ಟು ಕ್ಷಮೆ ಇರಲಿ, ಕ್ಷಮೆಯನ್ನು ಕೇಳ್ತೇನೆ ಎಲ್ಲರಿಗೂ.
ನೀವು ಮನೆಯಲ್ಲಿ ಇದೇ ಥರ ಟ್ರೈ ಮಾಡಿ ಹೇಗಾಯಿತು ನಿಮ್ಮ ಬ್ಲೌಸ್ ಅಂತ ಕಮೆಂಟಲ್ಲಿ ತಿಳಿಸಿ ನನಗೆ. ಇದು ಎರಡು ಬ್ಲೌಸಿಗೆ ಹಾಕಿದ್ದೆ ನಾನು. ನೀವು ಎರಡು ಬ್ಲೌಸಿಗೆ ಹಾಕಿ ಟ್ರೈ ಮಾಡಿ ನೋಡಿ. ವರ್ಕ್ ಹಾಕಿ ಆಗಿತ್ತು. ಈಗ ಸೈಡಿಗಿಡೋಣ. ನೋಡಿ ಫಿನಿಶಿಂಗ್ ಇದು ಸ್ಲೀವ್ಸಿಂದು ಎರಡು ಸೈಡ್ ಸ್ಲೀವ್ಸಿಗೆ ಹಾಕಾಯಿತು. ಸ್ಲೀವ್ಸಿಗೆ ನೋಡಿ ಫಿನಿಶಿಂಗು ನೀಟಾಗಿ ಕಾಣಿಸುತ್ತೆ. ಇದನ್ನು ವೇರ್ ಮಾಡಿದ ಮೇಲೆ ಇದು ನೋಡಿ ಬ್ಯಾಕ್ ನೆಕ್ಕಿಗೆ ಸಿಂಪಲ್ಲಾಗಿ ಡಿಸೈನ್ ಇದು. ನೋಡಿ ಎಷ್ಟು ಸಿಂಪಲ್ಲಾಗಿ ಚಂದವಾಗಿ ಕಾಣುತ್ತಿದ್ದು. ಇದು ಫ್ರಂಟ್ ಸೈಡು. ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಹಾಗೆ ಮತ್ತು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವರ್ಕ್ ಜೊತೆ ಸಿಗುತ್ತೇನೆ. ಎಲ್ಲರಿಗೂ bye. Thank you for my watching this video.